ಎಲ್ರಿಗೂ ನಮಸ್ಕಾರ, welcome back to my channel Vijay's Wanderlog. ಮೊದಲನೇ ಭಾಗದಲ್ಲಿ ನಾವು ಕುಮಾರ ಪರ್ವತ ಯಾತ್ರೆಯನ್ನು ಪ್ರಾರಂಭಿಸಿ ದಾರಿಯ ಸುಂದರ ದೃಶ್ಯಗಳನ್ನು ಅನುಭವಿಸಿದ್ದೇವೆ. ಚಿಕ್ಕ ಸವಾಲುಗಳನ್ನು ಎದುರಿಸಿದರೂ ಆ ಪ್ರಯಾಣ ನಮಗೆ ಅದ್ಭುತ ಅನುಭವ ನೀಡಿತು. ನೀವು ನೋಡಿಲ್ಲದಿದ್ದರೆ ಮೊದಲನೇ ಭಾಗವನ್ನು ನೋಡಲು ಮರೆಯಬೇಡಿ. ಈಗ ನಮ್ಮ ಮುಂದಿನ ಭಾಗಕ್ಕೆ ಸ್ವಾಗತ ಸುಸ್ವಾಗತ. ಇವನು ಭಟ್ರ ಮನೆಯಲ್ಲಿ ಏನೋ ವ್ಯವಸ್ಥೆ ಮಾಡಿಸ್ತಾನಂತೆ, ಏನಂತ ಗೊತ್ತಿಲ್ಲ. ಏ ಏನೋ ವ್ಯವಸ್ಥೆ ಮಾಡಿಸ್ತೀಯ?
ಏನೋ ಬೇಕು ನಿನಗೆ, ಏನೋ ಬೇಕು?
ಭಟ್ರ ಮನೆ ಹತ್ರ ಕೂಡ್ಸೋಣ ಅವರಿಗೆಲ್ಲ.
ಕೂಡ್ಸಿ ಊಟಕ್ಕೆ ಹಾಕ್ತೀಯಾ?
ಆಪ್ಷನ್ ಇಲ್ಲ. ಊಟಕ್ಕೆ ಅವ್ರು ಹಾಕ್ತಾರೆ, ದುಡ್ಡು ನೀನು ಕೊಡು.
ಈಗ ಹಾಂ ಕೊಡಂತ ಹೇಳ್ರಿ.
ಹ್ಞೂ
ಏನು ಹಾಕಿಸ್ತಾರೆ ಸ್ಪೆಷಲ್?
ಗೊತ್ತಿಲ್ಲ ಗುರು, ಕೇಳಬೇಕು.
ಕೇಳ್ಬೇಕಿತ್ತಾನೆ ಫೋನ್ ಮಾಡಿ.
ನಂಬರ್ ತಗೋ.
ಈ ಕಡೆ ನೋಡಮ್ಮ.
ಅಮ್ಮಮ್ಮ ನಮ್ಮಮ್ಮ ಇವ್ರ ಜೊತೆ ಡ್ಯಾನ್ಸ್ ಮಾಡಿದ್ದೆ ನಾನು ಆಫೀಸಲ್ಲಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ.
ಫುಲ್ ಬೆಟ್ಟ ಹತ್ತುತ್ತಾ ಇದ್ದೀವಿ. ಫಸ್ಟ್ ಟೈಮ್ ನಾನು ಟ್ರೆಕ್ ಮಾಡ್ತಾ ಇರೋದು. ಪಾಪ ಸುಸ್ತಾಗಿ ಬೆವರು ಇಳಿಸ್ತಾ ಇದ್ದಾರೆ ಟ್ರೆಕ್ಕಿಂಗ್ ಅಲ್ಲಿ.
ಮಾತಾಡ್ಬೇಕು ಅಂತ ಮಾತಾಡ್ಬೇಕು.
ಒಜ್ಜೆ ಆಯ್ತಾ? ಇಲ್ಲ, ಒಜ್ಜೆ ಏನಿಲ್ಲ. ಒಂದು ಹತ್ತು ಕೆ ಜಿ ಬ್ಯಾಗಿಗೆ ಸುಸ್ತಾಗ್ಬಿಟ್ರು.
ಟ್ರೆಕ್ಕೆ ಫಸ್ಟ್ ಟೈಮ್
ಸುಸ್ತಾಗಿತ್ತು, ನೀರು ಕುಡಿಯೋಣ ಅಂತ ಬಾಟಲ್ ಇಸ್ಕೊಂಡೆ, ಕುಡಿಬೇಕೀಗ. ಮೇಬಿ ಇವಾಗ ಒಂದೆರಡು ಕಿಲೋಮೀಟ್ರ್ ಆಗಿರ್ಬೋದು, ಏನೋ ಗೊತ್ತಿಲ್ಲ. ನಮ್ಮಿಂದ ಟ್ರೈನ್ ಥರ ಲೈನ್ ಇದೆ, ಒಬ್ಬೊಬ್ಬರಾಗೆ ಬರ್ತಾ ಇದ್ದಾರೆ. ರೇಗಿಸ್ತಾ ಇದ್ದಾನೆ
ನಾನು ರೇಗಿಸಿದ್ದೀನ? ಬಾರಪ್ಪ ಬಾ.
ನೋಡಿ ಅಣ್ಣ ಅಲ್ಲಿ ಚೇರ್ ಮೇಲೆ ಆರಾಮ ಕುಂತಾನೆ. ಚೇರ್ ಎಲ್ಲ ಅದು.
ಮುಂದಿದೇನ? ನಾ ಹಿಂದೆ ಉಳ್ಕೊಂಡೆ ಅನ್ಕೊಂಡೆ.
ನಿಮ್ದು ಯಾವ್ರು ಬ್ರೋ?
ನಮ್ದು ಹರಿಹರ ಬ್ರೋ, ದಾವಣಗೆರೆ.
ಎಷ್ಟು ಜನ ಬಂದಿರಿ?
ಹಾಂ ಅಜ್ಜ. ನಿಮ್ದು ಯಾವ್ರು ಸರ್?
ಗೋಕಾಕ್. ಆ್ಯಕ್ಚುಲಿ
ಹಾಂ, ಗೋಕಾಕಿಂದ ಬಂದಿದ್ದಾರೆ ಟ್ರೆಕ್ ಮಾಡೋಕ್ಕೆ.
ಬೆಂಗಳೂರಿಂದ ಬಂದ್ರೆ
ಇವಾಗ ಅವ್ರು ಪ್ರಾಪರ್ ಗೋಕಾಕ್ ಅಂತೆ, ಬೆಂಗಳೂರಿಂದ ಬಂದಿದ್ದಾರೆ ಫಸ್ಟ್ ಟೈಮ್ ಕುಮಾರ ಪರ್ವತ ಹತ್ತಕ್ಕೆ. ಅವ್ರು ಏಳು ಜನ ಇದ್ದಾರೆ, ನಾವು ಹತ್ತು ಜನ ಇದ್ದೀವಿ. ಹುಡುಗಿರನ್ನ ಕರ್ಕೊಂಡ್ ಬಂದಿದ್ದೀವಿ. ಅವ್ರ ಕೈಯಲ್ಲಿ ಟ್ರೆಕ್ ಹತ್ತಕ್ಕೆ ಆಗ್ತಿಲ್ಲ, ಸುಸ್ತಾಗಿದ್ದಾರೆ ಇವಾಗಲೇ. ಅಲ್ಲಿ ಕುತ್ಕೊಂಡೇ ಬಿಟ್ಟಾರೆ ನೋಡ್ರಿ. ಮತ್ತೆ ಈಗ ರಿಟರ್ನ್ ಬರಾಕತ್ತೀವಿ ಅವ್ರು ನೋಡ್ಕಕ್ಕೆ. ಕರ್ಕೊಂಬಾರಪ್ಪ ಜಲ್ದಿ. ಯಾಕಪ್ಪ ಮಾತಾಡೋದಿಲ್ಲ ಅಂತೆ?
ಮಾತಾಡಿ ಎನರ್ಜಿ ವೇಸ್ಟ್ ಮಾಡಬೇಡಿ ಗೈಸ್. ವ್ಲಾಗ್ is ಎಷ್ಟು ಮಾತಾಡ್ತೀರಾ ಅಷ್ಟು ಬರುತ್ತೆ.
ಏನ್ ಬರುತ್ತೆ?
ಅವ್ರು ಯಾವ ಟೈಮಲ್ಲಿ ಏನ್ ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ನಮ್ಮ ಜೊತೆ ಅವಾಗಲೇ ಗೋಕಾಕಿಂದ ಬಂದವರು ಅಂದ್ನಲ್ಲ, ಅವರಲ್ಲೇ ಫುಲ್ ಹತ್ತುತ್ತಾ ಇದ್ದಾರೆ. ನಾವಿನ್ನೂ ಹಿಂದಕ್ಕೆ ಉಳಿದ್ವಿ. ನಮ್ಮ ಟೀಮಲ್ಲಿ ಹತ್ತು ಜನ ಬಂದೇವಿ. ಅದರಲ್ಲಿ ಎಂಟು ಅಲ್ಲ ಏಳು ಜನ ನಮ್ಮ ಆಫೀಸರು, ಮೂರು ಜನ ಬೇರೆ ಆಫೀಸರು.
ಅವರು ಆಫೀಸ, ಬಟ್ ಬೇರೆ ಆಫೀಸ.
ಹನ್ನೊಂದು ಜನ.
ಹತ್ತು ಜನ, ಹತ್ತು ಜನ, ಹತ್ತು ಜನದಲ್ಲಿ ಏಳು ಜನ ನಮ್ಮ ಆಫೀಸು, ಇನ್ನ ಮೂರು ಜನ ಬೇರೆ ಆಫೀಸು. ಅದರಲ್ಲೂ ಇಬ್ರು ಆಂಧ್ರದಿಂದ ಬಂದವ್ರೆ, ಒಬ್ನ ತಮಿಳ್ನಾಡಿಂದ ಬಂದವನೆ, ಉಳಿದವರಷ್ಟು ಕರ್ನಾಟಕ.
ನಾಲ್ಕು ಜನ ಯು ಕೆ ಅಂತ ಬಂದಿದ್ದಾರೆ.
ಯು ಕೆ ಅಂದ್ರೆ ಗೊತ್ತಿರಂಗೆ ಉತ್ತರ ಕರ್ನಾಟಕ. ನಾಲ್ಕು ಜನ ಯು ಕೆ ಈ ಕಡೆ ಐತೆ.
ಒಂದ್ ಮಾರ್ಕ್ಸಿನ ಕ್ವಶನಿಗೆ ಐದ್ ಲೈನ್ ಲೈನ್ ಬರ್ಕೊತಾನೆ.
ಆದ್ರೆ ನಾನ್ ಸಂತೋಷದಲ್ಲಿ ಇಲ್ಲ.
ಸ್ಟೋರಿ ಹೇಳಿದಿಲ್ಲ ನನಗೆ.
ನೋಡಿದೆ.
ಊಟ ಮಾಡ್ದೆ ಅಂದ್ರೆ ಮಾಡ್ದೆ ಅಲ್ಲ, ನಾ ಅದನ್ ತಿಂದೆ ಇದನ್ ತಿಂದೆ ಹೇಳೋ.
ನಾಲ್ಕು ಮಾರ್ಕ್ಸ್ ಕ್ವಶನಿಗೆ
ನೋಡಿ, ಏನೋ ಕತೆ ಹೇಳ್ತವನೆ.
ಅಲ್ಲಿ ಮಾರ್ಕ್ಸ್ ಕ್ವಶನ್ ಹೇಳ್ತಾನೆ.
ಬ್ಲೂ ಬುಕ್ ಅಲ್ಲಿ ನಾಲ್ಕು ಮಾರ್ಕ್ಸ್ ಹಾಕಿದ್ದಾರೆ, ಇವ ಹೋಗಿಲ್ಲ.
ನಾನು ಇಂಜಿನಿಯರಿಂಗ್ ಸ್ಟೋರಿ ಹೇಳ್ತಾ ಇದ್ದಾರೆ, ಕೇಳ್ರಿ.
ಅವಳು ಪೇಪರ್ ಆ ಕಡೆ ಈ ಕಡೆ ತಿರುಗಿಸಿ ಎಲ್ಲಿ ಕಟ್ ಮಾಡಿದೀನಿ ಅಂತ ಅವಳು ನೋಡ್ತಾಳ. ಆಮೇಲೆ ಕ್ವಶನ್ ಪೇಪರ್ ಕೊಡ್ರಪ್ಪ ಅಂದ್ರೆ ಕ್ವಶನ್ ಪೇಪರ್ ಅಲ್ಲಿ ಇರೋದೇ ನಾಲ್ಕು ಮಾರ್ಕ್ಸ್. ಇವನಿಗೆ ನಾಲ್ಕು ಮಾರ್ಕ್ಸ್ ಏನೋ ಕೊಟ್ಟಿದ್ರೆ ಕೇಳು ಅವನಿಗೆ.
ಕರೆಗ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ?
ಆಮೇಲೆ ನೋಡ್ತಾಳ, ಲೋ ಏನಪ್ಪ ಇರೋದೇ ನಾಲ್ಕು ಮಾರ್ಕ್ಸ್, ಇನ್ನೆಷ್ಟು ಕೊಡ್ಬೇಕು ಅಂತಂದು ಅಂತ ಲೆಜೆಂಡ್.
ಅದು ನಮ್ಮ ಪವರ್. ಓಡಿ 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 ಅಮ್ಮು. ಲಾಸ್ಟ್ ಇದ್ದಂಗೆ ಫಸ್ಟಿಗೆ ಬರ್ತಾ ಇದೀನಿ. ಇವಾಗ ಒಂದು ಗೇಮ್ ಆಡೋಣ. ಯಾರ ಯಾರ್ಯಾರು ಹೆಂಗ್ ಹೆಂಗ್ ನಗ್ತೀರಾ ನಗ್ರಿ. ಹಾ. ಪಜ್ಜ ನೀನೊಬ್ನ ಬಾಕಿ. ಅವನಿಗೆ ನಗಕ್ಕೆ ಬರ್ತಿಲ್ಲ, ಯಾಕಂದ್ರೆ ಟ್ರೆಕ್ಕಿಂಗ್ ಅಲ್ಲಿ ಸುಸ್ತಾಗಿ ಅಳ್ತಾ ಇದ್ದಾನೆ. ಸೂರ್ಯ ಮಳೆ ತರ್ಸಪ್ಪ.
ಸೂರ್ಯ ಅವರೇ, ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಹಾ, ಫುಲ್ ನೆನ್ಸ್ಕೊಂಡಿವಿ ಇವಾಗ ಬೆವರಲ್ಲಿ.
ನಮ್ ಜೊತೆ ಬಂದವ್ರು ಎರಡ್ ಟೀಮ್ ಮುಂದೆ.
ಏನೋ ಒಂದ್ ಮಳೆ ಸಾಂಗ್ ಶೂಟ್ ಮಾಡೋಣ ಅಂತಾನ.
ಅಯ್ಯ ಮಳೆ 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 ಆಡ್ತಾನಂತೆ, ಸಾಂಗ್ ಹೇಳವಂತ ಇವನು ಸಾಂಗ್ ಆಡ್ತಾನಂತೆ, ಕೇಳ್ರಿ. ಸ್ಟಾರ್ಟ್ ಮಾಡಪ್ಪ.
ಹಾಡಿಸ್ತೀನಿ.
ಹಾ, ಆಡ್ಸು.
ಹಾಡು.
ತುಂಬಾ thanks. ಸಿಕ್ಕಾಪಟ್ಟೆ ಖುಷಿ ಆಗಿದೆ, ನನಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಇನ್ನೂನು ಬೇಕಾಗಿದೆ ನೀರು, ಇನ್ನೂನು ಬೇಕಾಗಿದೆ, ಇನ್ನೂನು ಹತ್ಬೇಕಿದೆ ಕೆಪಿನ, ಇನ್ನೂನು ಹತ್ಬೇಕಿದೆ.
ಹಿಡ್ಕೊಂಡು ಹೋಗೋಣ ಅಂತ ಬಂದೆ. ಅಮ್ಮ.
ಸೊ ರಿಟರ್ನು ಬೆಂಗಳೂರಿಗೆ ಹೋಗ್ಬೇಕು. ಟ್ರೈನ್ ಬುಕ್ ಮಾಡಿದ್ವಿ, ಅದು ವೇಟಿಂಗ್ ಲಿಸ್ಟಲ್ಲಿತ್ತು. ಇವಾಗ ಜಸ್ಟ್ ಕನ್ಫರ್ಮ್ ಆಗಿದೆ, ಎಲ್ಲ ಸೀಟ್ಗಳು ಬುಕ್ ಆಗಿದೆ.
Congratulation brother.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅದು ಒಂದು ನೆಮ್ಮದಿಯಾಗಿ ಬೆಂಗಳೂರನ್ನ ತಲುಪೋದು. ನೋಡಿ, ಫುಲ್ ಬೆವರೆಲ್ಲ ಎಳಿತಿದೆ. ನಾನು ಟ್ರೆಕ್ ಸ್ಟಾರ್ಟ್ ಮಾಡುವಾಗ ಹೇಳಿದ್ದೆ ನಿಮಗೆ, ನಮ್ಮ ಗ್ಯಾಂಗಲ್ಲೂ ಒಬ್ಬ ಸಿಂಗರ್ ಇದ್ದಾನೆ ಅಂತ. ಅವನು ಇವಾಗ ಹಾಡು ಹೇಳೋಕ್ಕೆ ರೆಡಿ ಆಗ್ತೀನಿ ಅಂದಿದ್ದಾನೆ. ಈಗ ನೆಕ್ಸ್ಟ್ ನಾವು ಎಲ್ಲಿ ಕೂರ್ತೀವೋ ಅಲ್ಲಿ ಅವನಿಂದ ಒಂದು ಹಾಡು. ಇಲ್ಲ, ಯಾರು ಬೆಂಗಳೂರವ್ರು ಇಲ್ಲ, ಎಲ್ಲ ಕರ್ನಾಟಕ ಸುತ್ತಮುತ್ತ ನಾರ್ತು ಸೌತು ಇದ್ದೀವಿ.
ಆ್ಯಕ್ಚುಲಿ ಮನೆಯಿಂದ ಬಂದರೆ
ಹ್ಞೂ
ಕೆಲವೊಂದು ವಿಡಿಯೋಸ್ ನೋಡಿದ್ದೆ. ಇವೆಲ್ಲ ಚಪಾತಿ, ರೊಟ್ಟಿ, ನಮ್ಮ ಕಡೆದು ಸ್ಪೆಷಲ್ ಶೇಂಗಾ ಹಿಂಡಿ, ಒಂದು ಮೊಸರು ಪ್ಯಾಕೆಟ್.
ಹಾಂ ಹೌದಾ?
ಬ್ರೇಕ್ಫಾಸ್ಟ್ ಆಯ್ತು ಅಲ್ಲೇ. ಸ್ವರ್ಗನೇ ಅದು, ಇರ್ಲಾರ್ದಲ್ಲ ಅದೇ ಸ್ವರ್ಗ.
ಗುಲ್ಬರ್ಗದಿಂದ ಬಂದಿಯ ತರಕ್ಕಾಗಲ್ವಾ? ಮೊನ್ನೆ ತಾನೆ,
ಬೇರೆ ಟೈಮ್ ಅಂದ್ರೆ ತರೋದಾಗಿತ್ತು.
ಒಂದಿನ ಮುಂಚೆ ಬಂದಿಯವ ಅಪ್ಪ.
ನಿಮ್ಮ ಊರಲ್ಲಿ ಮಾಡಲ್ಲ ರೊಟ್ಟಿ?
ಮಾಡ್ತಾರೆ.
ನಿನಗೇನಾಗಿತ್ತು?
ಬಟ್ ನಾನು ಏನು
ತಂದ್ಬಿಟ್ಟು ಅವ್ರ ಅಣ್ಣನ ಮನೇಲಿ ಕೊಟ್ಟು ಬಂದ್ರು.
ನಾನು ಮೂರ್ನಾಲ್ಕು ದಿನ ಮುಂಚೆ ಬಂದಿದ್ದೆ ಬೆಂಗಳೂರಿಗೆ, ಯಾಕಂದರೆ ಆಫೀಸಿಗೆ ಬೇರೆ ಹೋಗ್ ಹೋಗ್ಬೇಕಾಗಿತ್ತು.
ಬಾ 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 ಬಾ.
ಹಾಗಾಗಿ ನನ್ನಿಂದ ಏನು ತರಕ್ಕಾಗಲಿಲ್ಲ. ಜಸ್ಟ್ ಮಿಸ್, ಕಾಲ್ ಸ್ಲಿಪ್ ಆಗಿ ನಾನು ಬೀಳ್ತಿದ್ದೆ ಅನ್ನೋಷ್ಟೊತ್ತಿಗೆ ಎದ್ಬಿಟ್ಟೆ.
ಇಲ್ಲ ಮಾಡೋದು ಹೆಂಗೆ ಎಂಜಾಯ್ ಇಲ್ಲ.
ಗಾಯ್ಸ್, ಅವಾಗಲೇ ಗೋಕಾಕ್ ಅವರು ಸಿಕ್ಕಿದ್ರು ಅನ್ನಲ್ಲ, ಅವ್ರು ನಮಗೊಂದು ರೂಟ್ ಹೇಳಿದ್ರು. ಅಲ್ಲಿ ಚಿಕ್ಕದಾಗಿ ಒಂದು ಫಾಲ್ಸ್ ಇದೆ ಅಂತೆ, ಅದು ನೋಡೋಕ್ಕೆ ಸಖತ್ತಾಗಿದೆ ಅಂದರು. ಹಾಗಾಗಿ ನಾವು ಹೋಗೋಕ್ಕೆ ಶುರು ಮಾಡ್ಕೊಂಡ್ವಿ. ನೋಡ್ರಿ, ಇದೇ ದಾರಿ. ನೋಡಿ ಹೆಂಗಿದೆ ದಾರಿ, ಫುಲ್ ಕಾಡು, ಆ ಕಡೆ ಈ ಕಡೆ ಗಿಡ ಮರಗಳು ಸುತ್ತಲೂ ಇದ್ದಾವೆ. ನಮಗೆ ಹೆಂಗೆ ಹೋಗ್ಬೇಕು ಅಂತ ಗೊತ್ತಾಗ್ತಿಲ್ಲ, ಅಂದ್ರೂ ಹೋಗ್ತಾ ಇದ್ದೀವಿ. ಫಾಲ್ಸ್ ನೋಡೋಕ್ಕೆ ಭಾಳ ಕುತೂಹಲ ಇದೆ, ನೀವೂ ನೋಡ್ರಿ. ನಾನು ತೋರಿಸ್ತೀನಿ ಈಗ ಹೆಂಗಿದೆ ಅಂತ, COMMENT ಮಾಡಿ ಫಾಲ್ಸು. ಬಟ್ ಈ ನಿಮಗೆ ಗೊತ್ತಿರಂಗೆ ಫಾಲ್ಸ್ ಅಂದರೆ ನೀರಂದರೆ ಯಾರಿಗೆ ಇಷ್ಟ ಇರಲ್ಲ, ನನಗಂತೂ ಭಾಳ ಇಷ್ಟ ನೀರು. ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ನಿಮಗೆ ನಿಮಗೂ ತೋರಿಸ್ತೀನಿ ನೋಡಿ, ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ಫಾಲ್ಸ್ ಹೆಂಗಿದೆ. ಬ ನೋಡಿ, ಅದೇ ಫಾಲ್ಸು, ನೀರಿನ ಸೌಂಡೆಲ್ಲ ಭಾಳ ಕೇಳಿಸ್ತಿದೆ. ನೋಡಿ ನೋಡಿ ನೋಡಿ, ಜನ ಎಲ್ಲ ಅಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ಭಾಳ ಜನ ಹುಡುಗರಿದ್ದಾರೆ. ಯಾರು ಟವಲ್ ಹಾಕೊಂಡ ಈಗಿನ ಜಸ್ಟ್ ಓಡೋಗ್ತಾ ಇದ್ದಾನೆ ಅವನು. ನಾವು
ಈ ಕಣ್ಣಲ್ಲಿ ಇನ್ನು ಏನೇನ್ ನೋಡ್ಬೇಕೋ ಕಾಣೆ.
ಇವಾಗ ಅಲ್ಲಿ ಹೇಳೋದು ನೋಡ್ರಿ, ನೀರು ಹಿಂಗೆ ಹೋಗೋದು. ನಾವು ವ್ಯೂ ನೋಡೋಕೆ ಬಂದಿದ್ವಲ್ಲ, ಇದೇ ಅದು ವ್ಯೂ ಫಾಲ್ಸಿಂದು. ನಾವು ಫಾಲ್ಸ್ ದೊಡ್ಡದಾಗಿರುತ್ತೆ ಅಂತ ಮಾಡಿದ್ವಿ, ಬಟ್ ಇದು ಚಿಕ್ಕದಾಗಿದೆ. ಬಟ್ ನೀರಂತೂ ಭಾಳ ಕ್ಲೀನ್ ಆಗಿದೆ. ನನಗೆ ಭಯ ಆಗ್ತಿದೆ ಶೂ ನೀರಲ್ಲಿಟ್ಟರೆ ಶೂ ತೊಯ್ಯುತ್ತೆ ಅಂತ. ಎಲ್ಲರೂ ಹುಡುಗರೆಲ್ಲ ಅದೇ ಚಿಂತೆ ಮಾಡ್ತಿದ್ದಾರೆ, ಶೂ ತೊಯ್ದ್ರೆ ಟ್ರೆಕ್ಕಿಂಗ್ ಹತ್ತಕ್ಕಾಗಲ್ಲ, ಇರಿಟೇಷನ್ ಆಗುತ್ತೆ ಅಂತ ಥಿಂಕ್ ಮಾಡ್ತಾ ಇದ್ದೀವಿ. ಇದೇ ನೋಡಿ, ಅದು ಚಿಕ್ಕ ಫಾಲ್ಸ್ ಅನ್ನಲ್ಲ, ಅದೇ ಎಷ್ಟು ಸುಂದರವಾಗಿದೆ. ನೀರಿನ ಸೌಂಡ್ ಕೇಳಿ ನಿಮ್ಗೆ ಗೊತ್ತಾಗುತ್ತೆ. ಹಿಂಗಾಗಿ ಇಲ್ಲೇ ಇದೆ.
ನೋಡಿ ಎಷ್ಟು ಸ್ಲೋಪ್ ಇದೆ ಟ್ರೆಕ್ಕಿಂಗ್. ಇವಾಗ ತಾನೇ ವಾಟರ್ಫಾಲ್ ನೋಡ್ಕೊಂಡು ಮತ್ತೆ ಹತ್ತಕ್ಕೆ ಶುರು ಮಾಡಿದ್ವಿ. ಇದು ನೋಡಿದ್ರೆ ಎಷ್ಟು ಒಂದು seventy degree seventy degree angle ಇದೆ ಇದು. ಇನ್ನೇನು ಇನ್ನೊಂದು ಸ್ವಲ್ಪ ಆದರೆ ನೈಂಟಿ ಡಿಗ್ರಿ ಆಗುತ್ತೆ, ಇನ್ನೊಂದು ಸ್ವಲ್ಪ. ಬಟ್ ಬಟ್ ಆಗ್ತಾ ಇಲ್ಲ ನೋಡಿ. ಹೇಳಿದರು ಒನ್ ಏಯ್ಟಿ ಡಿಗ್ರಿ ಆಗುತ್ತೆ ಅಂತೆ. ನೈಂಟಿ ಡಿಗ್ರಿ ಟ್ರೆಕ್ಕಿಂಗ್ ಶುರು ಆದರೆ ನಾವು ಒನ್ ಏಯ್ಟಿ ಡಿಗ್ರಿಲಿ ಮಲ್ಕೊಂಡ್ಬಿಡ್ತೀವಿ. ಆಯ್ತು ಆಯ್ತು, ಬಾ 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 ಬಾ. ನೋಡಿ ಸ್ಲೋಪ್ಸ್ ಅವಾಗಲೇ ಹೇಳಿದ್ದಲ್ಲ, ಇವತ್ತು ತೋರಿಸ್ತೀನಿ ಅದು. ನೋಡಿ ಹೆಂಗೆ ಬರ್ತಾ ಇದ್ದಾರೆ ಫ್ರೆಂಡ್ಸ್. ವೀಕ್ ಡೇಸ್ ಎಲ್ಲ ವರ್ಕ್ ಮಾಡಿ ಆಫೀಸಲ್ಲಿ, ವೀಕೆಂಡಲ್ಲಿ ಒಂದು ಸ್ವಲ್ಪ ಎಂಜಾಯ್ಮೆಂಟಿಗೋಸ್ಕರ ಆಚೆ ಸುತ್ತಾಡಬೇಕಂತ ನಾವು ಬಂದಿರೋದು ಕುಮಾರ ಪರ್ವತ. ಮನೇಲಿ ಕುತ್ಕೊಂಡು ಲ್ಯಾಪ್ಟಾಪ್ ನೋಡಿಕೊಂಡು ಮೀಟಿಂಗ್ ಅಟೆಂಡ್ ಮಾಡಿಕೊಂಡು ಮೇಲಲ್ಲೇ ರಿಪ್ಲೈ ಮಾಡ್ಕೋತ ಅವ್ರು ಇವ್ರು ಹೇಳಿದ ಕೆಲಸ ಮಾಡ್ಕೊತ ಇರೋ ಬದಲು ನಮ್ಮ ಪಾಡಿಗೆ ನಾವು ಆರಾಮಾಗಿ ಸುತ್ತಾಡೋಣ ಅಂತ ಬಂದಿದ್ದೀವಿ ಟ್ರೆಕ್ಕಿಂಗಿಗೆ. ನೀವು ಬನ್ನಿ, ಇದೇ ಥರ ಬರ್ರಿ, ಇದೇ ಥರ ಸುಸ್ತಾಗಿ. ಹಾಂ,
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದ್ದಾನೆ ವಿಧಿ, ನಮ್ದೇನಿಲ್ಲ.
ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರು ಎನ್ನೂನು ಬೇಕಾಗಿದೆ ನನಗೆ, ಇನ್ನೂನು ಬೇಕಾಗಿದೆ. ಭಾವಗಳ ಬೀಸಣಿಕೆ ಬೀಸೋ ಮಾಯಾವಿ ನೀನು, ನಿನ್ನುಸಿರ ಧ್ಯಾನಿಸುವ ತೀರಾ ಸಾಮಾನ್ಯ ನಾನು. ಆಕಾಶದಲ್ಲಿ ನೀ ದೀಪವಾದೆ, ಏರುಳಾಗಿ ನಾನು ನಿನಗಾಗಿ ಕಾದೆ. ಈ ಮೌನಕ್ಕೀಗ ಮಾಧುರ್ಯವಾದೆ, ಹೊರತಾಗಿ ನಿನ್ನ ನಾ ಖಾಲಿಯಾದೆ. ಸಾಕಿಷ್ಟ. ನಾವು ಇವಾಗ ಫುಲ್ ಟಾಪಲ್ಲಿ ಇದ್ದೀವಿ. ಎಲ್ಲಿಂದ ಬಂದೀವಿ ಅಂತ ನಿಮಗೆ ತೋರಿಸ್ತೀವಿ ತಡ್ರಿ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತಿದ್ದೀನಿ ನೋಡಿ. ಅಲ್ಲಿ ಚಿಕ್ಕ ಚಿಕ್ಕದಾಗಿ ಬಿಲ್ಡಿಂಗ್ಸ್ ಎಲ್ಲ ಕಾಣಿಸ್ತಿದಾವಲ್ಲ, ಅಷ್ಟು ದೂರದಿಂದ ನಾವು ಬೆಟ್ಟ ಹತ್ಕೊಂಡು ಬಂದಿದ್ದೀವಿ. ಈಗ ಮುಂದೆ ಹೋಗ್ಬೇಕು. ಮುಂದೆ ಇದ್ರಿಗಿಂತ ಡಬಲ್ ಇದೆ, ಅದನ್ನ ಹತ್ಬೇಕು. ನೋಡ್ರಿ ಅಲ್ಲಿದೆ ಅಲ್ಲ, ಅಲ್ಲಿ ಕಾಣುತ್ತಲ್ಲ ಆ ಬೆಟ್ಟ, ಆ ಬೆಟ್ಟ ತಲುಪಬೇಕು ನಾವಿವಾಗ. ಭಾಳ ಇವಾಗಲೇ ಫುಲ್ ಟಯರ್ಡ್ ಆಗಿದ್ದೀವಿ. ಎಲ್ರೂ ಬರ್ತಾ ಇದ್ದಾರೆ. ಈಗ ಯಾರಾದ್ರೂ ಹೋಗೋಕ್ಕಾಗುತ್ತಾ? ನಾವು ಹೋಗೋಣ ಬನ್ನಿ.
ಗೈಸ್, ಇವಾಗ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಇಲ್ಲಿ ಭಟ್ರ ಮನೆಯಲ್ಲಿ ಒಂದು ಸ್ವಲ್ಪ ತಿಂಡಿಗೆ ಅಂತ ಬಂದಿದ್ವಿ. ಬಟ್ ಇವರು ತಿಂಡಿ ಮುಂಚೆನೇ ಬುಕ್ ಮಾಡಬೇಕು ಅಂದಿದ್ರು. ಬಟ್ ಮುಂಚೆ ಬುಕ್ ಮಾಡೋಕ್ಕೆ ನಮಗೆ ಗೊತ್ತಿದ್ದಿಲ್ಲ ಹೆಂಗೆ ಬುಕ್ ಮಾಡೋಕು ಅಂತ. ಆಮೇಲೆ ಇವರು ಕೇಳಿದ್ವಿ ಏನು ಮಾಡೋದು ಅಂತ. ಬಟ್ ನಾವು ಹತ್ತು ಜನ ಇದ್ವಲ್ಲ, ಅದಕ್ಕೆ ಬರೀ ಐದು ಜನಕ್ಕಾಗೋ ಅಷ್ಟು ಫುಡ್ ಮಾತ್ರ ಇತ್ತು. ಹ್ಞೂ ಅದನ್ನೇ ಕೊಡ್ರಿ ಅಂತ ಎಲ್ಲರೂ ಶೇರ್ ಮಾಡ್ಕೊಂಡು ತಿಂದ್ವಿ. ಅದು ಉಪ್ಪಿಟ್ಟು ಎಲ್ಲರೂ ತಿಂದು ಇವಾಗ ಒಂದು ಸ್ವಲ್ಪ ಎನರ್ಜಿ ಬಂತು. ನೀರು ಕುಡಿದು ಇದೆ ನೋಡಿ, ನಮ್ಮ ಪಕ್ಕ ಒಂದು ನಾಯಿ ಇದೆ ನೋಡ್ರಿ. ನೆಕ್ಸ್ಟ್ ಇವಾಗ ನಾನು ಶೂ ಹಾಕೊಂಡು ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಏ ನೆಕ್ಸ್ಟ್ ಯಾವ ಸ್ಪಾಟು? ಕುಮಾರ ಪರ್ವತಕ್ಕೆ. ಕುಮಾರ ಪರ್ವತಕ್ಕೆ ಹೋಗ್ತೀನಿ. ಇವರೇ ಭಟ್ರು ಅಂತ ಹೇಳಿದ್ನಲ್ಲ, ಭಟ್ರ ಮನೆ ಅಂದೆ. ಅವಾಗಲೇ ತೋರ್ಸೋಕ್ಕಾಗಲಿಲ್ಲ because storage ಖಾಲಿ ಆಯಿತು. ಹಾಗಾಗಿ ಈಗ ತೋರಿಸ್ತಾ ಇದ್ದೀನಿ ನೋಡ್ರಿ, ಇದೇ ಭಟ್ರ ಮನೆ ಅಂತ. ಸುತ್ತಲೂ ಗುಡ್ಡಗಳಿದ್ದಾವೆ. ನಾವಿವಾಗ ಇನ್ನೊಂದು ದೊಡ್ಡ ಬೆಟ್ಟ ಹತ್ತಕ್ಕೆ ಹೋಗ್ತಿದ್ವಿ. ಬನ್ನಿ ನೋಡ್ರಿ, ಇದೇ ರೋಡ್ ಹೆಂಗಿದೆ ಅಂತ. ಕರಿ ಕಲ್ಲು ಬಂಡೆಗಳು, ನೀಟಾಗಿ ರೋಡೇ ಇಲ್ಲ. ಈಗ ಭಟ್ರ ಮನೆ ಮುಗಿಸ್ಕೊಂಡು ಉಪ್ಪಿಟ್ಟು ತಿನ್ಕೊಂಡು ನೀರು ಕುಡ್ಕೊಂಡು ಬಂದ್ವಿ. ಇವಾಗ ನೆಕ್ಸ್ಟು ಅಲ್ಲಿರೋ ಅಲ್ಲಿ ನನ್ನ ಹಿಂದ್ಗಡೆ ಒಂದು ಬೆಟ್ಟ ಇದೆಯಲ್ಲ, ಆ ಬೆಟ್ಟ ಹತ್ಬೇಕು. ಅದೇ ಕುಮಾರ ಪರ್ವತ. ಹ್ಞೂ ಪಾರ್ಟ್ ಟು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಪಾರ್ಟ್ ಟು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಪಾರ್ಟ್ ತ್ರೀ ಬರುತ್ತೆ. ಪಾರ್ಟ್ ತ್ರೀಯಲ್ಲಿ ನಾವು ಏನೇನೆಲ್ಲ ಚಾಲೆಂಜಸ್ ಎದುರಿಸಿದ್ದೀವಿ ಅಂತ ತೋರಿಸ್ತೀನಿ. ಶೇಷ ಪರ್ವತ, ಕುಮಾರ ಪರ್ವತ ಆ್ಯಂಡ್ ಕಲ್ಲು ಮಂಟಪ ಹತ್ತಬೇಕಾದ್ರೆ ಎಷ್ಟೊಂದು ಡಿಫಿಕಲ್ಟೀಸ್ನ ನಾವು ಎದುರಿಸಿದ್ದೀವಿ, ಅದನ್ನು ನಿಮ್ಮ ಎದುರಿಗೆ ಶೇರ್ ಮಾಡ್ಕೊತೀನಿ. Thank you for watching. Stay tune for the next video part three. ಧನ್ಯವಾದಗಳು.